ಗುಡ್ ಮಾರ್ನಿಂಗ್ ಮಕ್ಕಳೇ, ಕೂತ್ಕೊಳ್ಳಿ. ಎಲ್ಲರಿಗೂ ಶುಭೋದಯ. ಎಲ್ಲ ಮಕ್ಕಳಿಗೂ ಇವತ್ತೇ ಒಳ್ಳೆಯದಾಗಲಿ. ಇಂದು ನಾವು ಪರಿಸರ ಅಧ್ಯಯನದಲ್ಲಿ ಬರುವಂಥ ಅಧ್ಯಾಯ ಹದಿನಾಲ್ಕು ಬಾನಂಗಳ ಅಂತ ಅನ್ನುವಂಥ ಪಾಠದ ಬಗ್ಗೆ ತಿಳ್ಕೊಳ್ಳೋಣ ಮಕ್ಕಳೇ. ಮೊದಲನೇದಾಗಿ ಈ ಪಾಠವನ್ನು ನಾವು ತಿಳಿದುಕೊಂಡ ನಂತರ ಏನು ನಮಗೆ ಸಾಮರ್ಥ್ಯಗಳು ಸಿಗ್ತಾವ ಅಂತಂದರೆ, ಸೂರ್ಯ ಮತ್ತು ಅದರ ಪರಿವಾರವನ್ನು ಅರ್ಥ ಮಾಡಿಕೊಳ್ಳುವಿರಿ, ಉಲ್ಕೆಗಳು, ಕ್ಷುದ್ರಗ್ರಹಗಳು, ಧೂಮಕೇತುಗಳ ಬಗ್ಗೆ ತಿಳಿಯುವಿರಿ, ಭೂಮಿಯ ಆಕಾರ, ಗಾತ್ರ, ಚಲನೆಯನ್ನು ತಿಳಿಯುವಿರಿ, ಹಗಲು ರಾತ್ರಿಗಳು ಹೇಗೆ ಉಂಟಾಗುತ್ತವೆ ಎಂಬುದನ್ನು ತಿಳಿಯುವಿರಿ. ಅದೇ ರೀತಿಯಾಗಿ ಚಂದ್ರನ ಚಲನೆ ಮತ್ತು ಕಲೆಗಳ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಭೂಮಿಯು ಇತರ ಗ್ರಹಗಳಿಗಿಂತ ಹೇಗೆ ಭಿನ್ನವಾಗಿದೆ ಎಂಬುದನ್ನು ತಿಳಿದುಕೊಳ್ಳುವಂಥದ್ದು. ಮಕ್ಕಳೇ, ಇಲ್ಲಿ ಒಂದು ಚಿತ್ರ ಇದೆ. ಇಲ್ಲಿ ಇದು ಆಕಾಶ. ಆಕಾಶದಲ್ಲಿ ನಕ್ಷತ್ರಗಳು ಪ್ರಕಾಶಿಸುವುದನ್ನು ನಾವು ನೋಡ್ತಾ ಇದ್ದೀವಿ. ನಕ್ಷತ್ರಗಳು ಅಂತಂದ್ರೆ ಸ್ವಯಂ ಪ್ರಕಾಶಿತ ಮಾನವಾದಂಥ ಆಕಾಶ ಕಾಯಗಳಿಗೆ ನಾವು ನಕ್ಷತ್ರಗಳು ಅಂತ ಕರಿತೀವಿ. ಇದೆಲ್ಲ ಆಕಾಶ, ಆಕಾಶದಲ್ಲಿ ನಕ್ಷತ್ರಗಳಿರೋದನ್ನ ನೋಡ್ತಾ ಇದ್ದೀವಿ. ನಕ್ಷತ್ರ ಅಂತಂದ್ರೆ ಸ್ವಯಂ ಪ್ರಕಾಶಿತ ಆಕಾಶ ಕಾಯಗಳಿಗೆ ನಾವು ಆ, ನಕ್ಷತ್ರಗಳು ಅಂತ ಹೇಳ್ತೇವೆ. ಇಲ್ಲಿ ಏನಿದೆ ಮಕ್ಕಳೇ? ಇದು ಸೂರ್ಯ. ಹಾ, ಸೂರ್ಯನು ಕೂಡ ಒಂದು ನಕ್ಷತ್ರ. ಇದು ಹಗಲಿನಲ್ಲಿ ನಾವು ಸೂರ್ಯನನ್ನ ಕಾಣ್ತೇವೆ. ಎಲ್ಲಿ ಕಾಣ್ತೇವೆ? ಆಕಾಶದಲ್ಲಿ ಕಾಣ್ತೇವೆ. ನಕ್ಷತ್ರಗಳನ್ನ ಮತ್ತು ಚಂದ್ರನನ್ನ ಯಾವ ಸಮಯದಲ್ಲಿ ಕಾಣ್ತೇವೆ? ರಾತ್ರಿ. ಎಸ್ ಮಕ್ಕಳೇ, ಇಲ್ಲಿ ಆಕಾಶಗಂಗೆ ಅಂತ ಹೇಳ್ತೀವಿ ನಾವು. ಅಂದ್ರೆ ಈ ತಾರಾಮಂಡಲದಲ್ಲಿ ಇರುವಂತ ಹಾಲು ಆದಿ ಗ್ಯಾಲಕ್ಸಿ, ಇದಕ್ಕೆ ನಾವು ಆಕಾಶಗಂಗೆ ಅಂತ ಹೇಳ್ತೇವೆ. ನೋಡ್ರಿ, ಸೂರ್ಯ, ಸೂರ್ಯನ ಒಂದು ಪರಿವಾರ. ನಾವು ಹೇಗೆ ನಮ್ಮ ಮನೆಯಲ್ಲಿ ಕುಟುಂಬ, ಕುಟುಂಬದ ಒಂದು ಪರಿವಾರ ಹೇಗಿರುತ್ತೆ, ತಂದೆ ತಾಯಿ ಮಕ್ಕಳು, ಹೀಗೆ ಒಂದು ಕುಟುಂಬ ಹೇಗಿರುತ್ತೋ ಹಾಗೆ ಸೌರಮಂಡಲದಲ್ಲಿ ಕೂಡ ಸೂರ್ಯ, ಸೂರ್ಯನ ಒಂದು ಪರಿವಾರ ಅಂದ್ರೆ ಅಲ್ಲಿ ಗ್ರಹಗಳು, ಉಪಗ್ರಹಗಳು ಇವೆಲ್ಲ ಬರ್ತಾವೆ. ಆ ಒಂದು ಪರಿವಾರಕ್ಕೆ ನಾವು ಸೌರವ್ಯೂಹ ಅಂತ ಕರಿತೀವಿ. ಸೂರ್ಯ, ಸೂರ್ಯನ ಸುತ್ತಲೂ ಏನ್ ನೋಡ್ತಾ ಇದ್ದೀವಿ ನಾವು? ಗ್ರಹಗಳನ್ನ ನೋಡ್ತಾ ಇದ್ದೀವಿ. ಇದು ಸೂರ್ಯನ ಪರಿವಾರ. ಹಾ, ಮಕ್ಕಳೇ, ಇಲ್ಲಿ ಸೂರ್ಯ ಇದ್ದಾನೆ. ಸೂರ್ಯನ ಸುತ್ತ ನಾವು ಇಲ್ಲಿ ಗ್ರಹ ಸೂರ್ಯನ ಸುತ್ತ ಸುತ್ತುವಂತ ಆಕಾಶಕಾಯ. ಇಲ್ಲಿ ನೋಡಿ, ಇದು ಸೂರ್ಯ. ಇದು ಇದೇನಿದು ಸೂರ್ಯ, ಇದು ಗ್ರಹ. ಇದು ಸೂರ್ಯನ ಸುತ್ತ ಸುತ್ತುತ್ತಾ ಇರುವಂತ ಒಂದು ಕಾಯ, ಆಕಾಶಕಾಯ ಇದು. ಗ್ರಹ ಅಂತಂದ್ರ ಸೂರ್ಯನ ಸುತ್ತಲೂ ಸುತ್ತುತ್ತಿರುವಂತ ಒಂದು ಆಕಾಶ ಕಾಯಕ್ಕೆ ನಾವು ಗ್ರಹ ಅಂತ ಕರಿತೀವಿ. ಸೂರ್ಯನ ಮಧ್ಯದಲ್ಲಿ ಕೇಂದ್ರದಲ್ಲಿ ಸೂರ್ಯ ಇರ್ತಾನೆ. ಆ ಸೂರ್ಯನ ಸುತ್ತಲೂ ಏನಿರ್ತಾವೋ ಗ್ರಹಗಳು ಸುತ್ತುತ್ತಾ ಇರ್ತಾವೆ. ಆ ಸೂರ್ಯನ ಸುತ್ತಲೂ ಸುತ್ತುವಂತ ಆಕಾಶಕಾಯಗಳಿಗೆ ನಾವು ಗ್ರಹಗಳು ಅಂತ ಕರಿತೀವಿ. ಮಕ್ಕಳೇ, ಇವಾಗ ನಾವು ಸೂರ್ಯ, ಸೂರ್ಯನ ಒಂದು ಪರಿವಾರ ಅಂತಂದ್ರೆ ನಾವು ಸೌರವ್ಯೂಹ ಅಂತ ಹೇಳಿದ್ವಿ. ನಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಮುಖ್ಯಸ್ಥ ತಂದೆ ಹೇಗಿರ್ತಾನೋ ಹಾಗೆ ಸೌರವ್ಯೂಹದಲ್ಲಿ ಕೂಡ ನಾವು ಸೂರ್ಯನನ್ನು ನಾವು ಕೇಂದ್ರ ಸ್ಥಾನದಲ್ಲಿ ನೋಡ್ತಾ ಇದ್ದೀವಿ. ಇದು ಒಂದು ಭೂಮಿ. ಯಾವ ಚಿತ್ರ ಇದು? ಭೂಮಿಯ ಚಿತ್ರ. ಭೂಮಿನೂ ಕೂಡ ಒಂದು ಗ್ರಹ. ಅಂದ್ರ ಸೂರ್ಯನ ಸುತ್ತಲೂ ಸುತ್ತುವಂತ ಆಕಾಶ ಕಾಯಗಳಿಗೆ ನಾವು ಏನಂತ ಹೇಳ್ತೇವೆ ಅಂತಂದ್ರ ಗ್ರಹಗಳು ಅಂತ ಹೇಳ್ತೇವೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಭೂಮಿಯ ಚಿತ್ರ ಇದೆ. ಅಕ್ಷ ಅಂತಂದ್ರೆ ಏನು? ಅಕ್ಷ ಅಂತಂದ್ರೆ ಇಲ್ಲಿ ಆಕಾಶಕಾಯಗಳು ತನ್ನ ಸುತ್ತಲೂ ತಾನೇ ತಿರುಗುವ ಕೇಂದ್ರಕ್ಕೆ ಅಕ್ಷ ಅಂತ ಕರಿತೀವಿ ನಾವು. ಅಂದ್ರೆ ಆಕಾಶಕಾಯಗಳು ತನ್ನ ಸುತ್ತಲೂ ಸುತ್ತುವಂತದಕ್ಕ ಅದಕ್ಕೆ ನಾವು ಅಕ್ಷ ಅಂತ ಕರಿತೀವಿ. ಉದಾಹರಣೆಗೆ ಗ್ರಹಗಳು ಮತ್ತು ಉಪಗ್ರಹಗಳ ಚಲನೆ ಅಂತ ಹೇಳ್ತೀವಿ. ತನ್ನ ಸುತ್ತಲೂ ತಿರುಗೋದಕ್ಕೆ ಅದಕ್ಕೆ ನಾವು ಅಕ್ಷ ಅಂತ ಹೇಳ್ತೀವಿ. ಅಂತ ಇದೆ ಕಕ್ಷಾ ಮಾರ್ಗ ಅಂತ ಹೇಳ್ತೀವಿ. ಇಲ್ಲಿ ಕಕ್ಷಾ ಮಾರ್ಗ ಅಂತಂದ್ರೆ ಪ್ರತಿ ಗ್ರಹವು ಸೂರ್ಯನ ಸುತ್ತ ಚಲಿಸುವಂತ ನಿರ್ದಿಷ್ಟ ಮಾರ್ಗ ಅಥವಾ ಪಥ ಅಂತ ಹೇಳ್ತೇವೆ ನಾವು. ಕಕ್ಷಾ ಮಾರ್ಗ ಅಂದ್ರ ಇಲ್ಲಿ ಪ್ರತಿ ಗ್ರಹವು ಸೂರ್ಯನ ಸುತ್ತ ಒಂದು ನಿರ್ದಿಷ್ಟವಾದಂತ ಪಥದಲ್ಲಿ ಚಲನೆ ಮಾಡ್ತಾ ಇರ್ತದೆ. ನಿರ್ದಿಷ್ಟವಾದಂತ ಮಾರ್ಗದಲ್ಲಿ ಚಲನೆ ಮಾಡ್ತಾ ಇರುವುದನ್ನ ನಾವು ಕಕ್ಷಾ ಮಾರ್ಗ ಅಂತ ಹೇಳ್ತೀವಿ. ಪ್ರತಿ ಗ್ರಹವು ಸೂರ್ಯನ ಸುತ್ತ ಚಲಿಸುವಂತ ಒಂದು ನಿರ್ದಿಷ್ಟವಾದಂತ ಪಥ ಅಂದ್ರೆ ಮಾರ್ಗ ಅಂತ ಹೇಳ್ತೀವಿ. ಅದಕ್ಕೆ ನಾವು ಕಕ್ಷಾ ಮಾರ್ಗ ಅಂತ ಹೇಳ್ತೀವಿ. ಅಕ್ಷ ಮತ್ತು ಕಕ್ಷೆ ಇವೆರಡು ಒಂದೇ ಹೌದಾ ಅಥವಾ ಬೇರೆ ಬೇರೆ ಆಲೋಚಿಸಿರಿ ಅಂತ ಒಂದು ಪ್ರಶ್ನೆ ಇದೆ, ನೋಡೋ. ಹಾ, ಇಲ್ಲಿ ಗ್ರಹದ ಅಕ್ಷ ಮತ್ತು ಕಕ್ಷಾ ಮಾರ್ಗದ ಒಂದು ಪರಿಭ್ರಮಣೆಯನ್ನ ನೋಡ್ತಾ ಇದ್ದೀವಿ ಈ ಚಿತ್ರದಲ್ಲಿ. ಇಲ್ಲಿ ಗ್ರಹದ ಅಕ್ಷ ಯಾವುದು ಮತ್ತು ಕಕ್ಷಾ ಮಾರ್ಗ ಯಾವುದು? ಕಕ್ಷಾ ಮಾರ್ಗ ಅಂತಂದ್ರೆ ನಿರ್ದಿಷ್ಟವಾದಂತ ಮಾರ್ಗದಲ್ಲಿ ಚಲನೆ ಮಾಡುವಂಥದ್ದು. ಇದಕ್ಕ ಭೂಪಥ ಅಂತ ಹೇಳ್ತೀವಿ. ಇಲ್ಲಿ ಸೂರ್ಯನ ಸುತ್ತ ಸುತ್ತುವಂತ ಭೂಮಿಯ ಒಂದು ಮಾರ್ಗ ಇದು ಭೂಪಥ ಅಂತ. ಇಲ್ಲಿ ಸೂರ್ಯ ಇದ್ದಾನೆ ಕೇಂದ್ರ ಬಿಂದುದಲ್ಲಿ, ಅವನ ಸುತ್ತಲೂ ಏನು ಭೂಮಿ ಏನ್ ಮಾಡ್ತಾ ಇದೆ, ಸುತ್ತುತ್ತಾ ಇದೆ. ಇದಕ್ಕೆ ನಾವು ಸೂರ್ಯನ ಸುತ್ತುವ ಆ ಸುತ್ತುತ್ತಿರುವಂತ ಭೂಮಿಯ ಒಂದು ಮಾರ್ಗ ಅಂತ ಹೇಳ್ತೀವಿ. ಇದಕ್ಕೆ ಭೂಪಥ ಅಂತ ಹೇಳ್ತೀವಿ. ಅಂದ್ರೆ ಸೂರ್ಯ ಕೇಂದ್ರ ಬಿಂದುದಲ್ಲಿ ಇರ್ತಾನೆ, ಅವನ ಸುತ್ತಲೂ ಭೂಮಿ ಒಂದು ಕಕ್ಷಾ ಮಾರ್ಗದಲ್ಲಿ ಏನ್ ಮಾಡ್ತಾ ಇದೆ, ಸುತ್ತುತ್ತಾ ಇರೋದನ್ನ ನೋಡ್ತಾ ಇದ್ದೀವಿ.
ಹಾ ಇಲ್ಲಿ ಮಕ್ಕಳೇ, ಆಗ್ಲೇ ನಾನು ಹೇಳಿದೆ ನಿಮಗೆ ಸೌರವ್ಯೂಹ ಅಂದ್ರೆ ಏನು ಅಂತಂದು. ಸೌರವ್ಯೂಹ ಅಂತಂದ್ರೆ ಸೂರ್ಯ, ಸೂರ್ಯನ ಒಂದು ಪರಿವಾರಕ್ಕೆ ನಾವು ಸೌರವ್ಯೂಹ ಅಂತ ಕರಿತೀವಿ. ಹಾಗಾದ್ರೆ ಸೌರವ್ಯೂಹದಲ್ಲಿ ಏನೆಲ್ಲ ಇರ್ತವೆ ಅನ್ನೋದನ್ನ ನೋಡೋದಾದ್ರೆ, ಸೂರ್ಯ ಮತ್ತು ಅವನ ಸುತ್ತಲೂ ಸುತ್ತುತ್ತಿರುವಂತ ಎಂಟು ಗ್ರಹಗಳು. ಮೊದಲು ಒಂಬತ್ತು ಅಂತ ಹೇಳ್ತಿದ್ರು, ಇವಾಗ ಎಂಟಿದಾವು. ಒಂಬತ್ತನೇ ಗ್ರಹ ಪ್ಲೇಟೋ ಗ್ರಹ, ಅದು ಕುಬ್ಜ ಗ್ರಹವಾಗಿದೆ. ಆ ಗ್ರಹಗಳಲ್ಲಿರುವಂಥ ಒಂದು ಅಂಶಗಳು ಅದರಲ್ಲಿ ಇಲ್ಲ. ಹಾಗಾಗಿ ಎರಡ್ ಸಾವಿರದ ಹದಿನಾರರಲ್ಲಿ ಭೂಗೋಳ ವಿಜ್ಞಾನಿಗಳು ಒಂದು ಸಮಾವೇಶವನ್ನು ಮಾಡಿ ಆ ಒಂದು ಪ್ಲೇಟೋ ಗ್ರಹವನ್ನು ಗ್ರಹಗಳ ಪಟ್ಟಿಯಿಂದ ತೆಗೆದುಹಾಕಿದ್ದಾರೆ. ಇಲ್ಲಿ ಸೂರ್ಯನ ಒಂದು ಪರಿವಾರದಲ್ಲಿ ಯಾರ್ಯಾರು ಇರ್ತಾರೆ ಅಂತಂದ್ರೆ ಎಂಟು ಗ್ರಹಗಳಿರ್ತಾವು, ನೂರ ಎಪ್ಪತ್ಮೂರು ಉಪಗ್ರಹಗಳಿರ್ತಾವು, ಸಾವಿರಾರು ಉಲ್ಕೆಗಳು ಇರುವುದನ್ನು ನೋಡ್ತಾ ಇದ್ದೀವಿ. ಕ್ಷುದ್ರ ಗ್ರಹಗಳು ಮತ್ತು ಧೂಮಕೇತುಗಳು ಇವೆಲ್ಲವೂ ಸೂರ್ಯನ ಸುತ್ತ ಇದ್ದೇ ಇರ್ತವೆ. ಈ ಒಂದು ಪರಿವಾರಕ್ಕೆ ನಾವು ಸೌರವ್ಯೂಹ ಅಂತ ಕರಿತೀವಿ. ಸೂರ್ಯನ ಪರಿವಾರ ಅಂತ ಹೇಳಿದೆ ನಾನು. ಸೂರ್ಯನ ಪರಿವಾರದಲ್ಲಿ ಸೂರ್ಯ ಕೇಂದ್ರ ಬಿಂದು, ಅವನ ಸುತ್ತಲೂ ಗ್ರಹಗಳಿರ್ತವು. ಎಂಟು ಗ್ರಹಗಳಿದಾವು. ಎಂಟು ಗ್ರಹಗಳು, ನೂರ ಎಪ್ಪತ್ಮೂರು ಉಪಗ್ರಹಗಳು, ಸಾವಿರಾರು ಉಲ್ಕೆಗಳನ್ನ ನಾವು ಕ್ಷುದ್ರ ಗ್ರಹಗಳನ್ನ ಈ ಸೌರವ್ಯೂಹದಲ್ಲಿ ಕಾಣ್ತಾ ಇದ್ವಿ. ಈ ಎಲ್ಲಾ ಪರಿವಾರವನ್ನ ನಾವು ಸೌರವ್ಯೂಹ ಅಂತ ಕರಿತೀವಿ. ನೋಡಿ, ಎಂಟು ಗ್ರಹಗಳಿದಾವು, ನೂರ ಎಪ್ಪತ್ಮೂರು ಉಪಗ್ರಹಗಳಿದಾವು, ಸಾವಿರಾರು ಉಲ್ಕೆಗಳನ್ನ ಕಾಣ್ತಾ ಇದ್ದೀವಿ, ಕ್ಷುದ್ರ ಗ್ರಹಗಳನ್ನ ಕಾಣ್ತೀವಿ ಮತ್ತು ಧೂಮಕೇತುಗಳನ್ನ ಕಾಣ್ತೀವಿ. ನಾವು ಇವೆಲ್ಲವ ಪರ್ಯಾ ಪರಿವಾರವನ್ನ ನಾವು ಸೌರವ್ಯೂಹ ಅಂತ ಕರಿತೀವಿ. ಹಾ, ಇಲ್ಲಿದೆ ನೋಡಿ, ಇಲ್ಲಿ ಕೇಂದ್ರ ಬಿಂದುದಲ್ಲಿ ಸೂರ್ಯ ಇದ್ದಾನೆ, ಅವನ ಸುತ್ತಲೂ ಗ್ರಹಗಳಿದಾವು. ಆಮೇಲೆ ಅವ ಅದರ ಮಧ್ಯದಲ್ಲಿ ಧೂಮಕೇತುಗಳು, ಆಮೇಲೆ ಉಲ್ಕೆಗಳು ಎಲ್ಲವೂ ತಮ್ಮ ಕಕ್ಷಾ ಮಾರ್ಗದಲ್ಲಿ ತಿರುಗುವುದನ್ನ ಈ ಚಿತ್ರದಲ್ಲಿ ನೋಡ್ತಾ ಇದ್ದೀವಿ. ಇದಕ್ಕೆ ನಾವು ಸೌರವ್ಯೂಹದ ಒಂದು ಪರಿವಾರ ಅಂತೇಳಿ, ಸೂರ್ಯನ ಒಂದು ಪರಿವಾರ ಅಂತ ಹೇಳ್ತೇವೆ ನಾವು. ಇಲ್ಲಿ ಕೇಂದ್ರ ಬಿಂದುದಲ್ಲಿ ಸೂರ್ಯ ಇದ್ರು ಇರುವುದನ್ನು ನೋಡ್ತಾ ಇದ್ದೀವಿ. ಸುತ್ತಲೂ ಗ್ರಹಗಳು, ಕ್ಷುದ್ರ ಗ್ರಹಗಳು, ಉಲ್ಕೆಗಳು, ಧೂಮಕೇತುಗಳು ಇರುವುದನ್ನ ನೋಡ್ತಾ ಇದ್ದೀವಿ. ಇದು ಸೂರ್ಯನ ಒಂದು ಪರಿವಾರ. ಮುಂದಿನದಾಗಿ ಸೂರ್ಯ. ಇಲ್ಲಿ ಸೂರ್ಯ ಒಂದು ನಕ್ಷತ್ರ, ಸೂರ್ಯ ಒಂದು ನಕ್ಷತ್ರ. ಸೌರಮಂಡಲದಲ್ಲಿ ಕೇಂದ್ರ ಬಿಂದುವನ್ನ ನಾವು ಸೂರ್ಯನಿಗೆ ನೋಡ್ತಾ ಇದ್ದೀವಿ. ಇದು ಇದರ ಒಂದು ಗುರುತ್ವಾಕರ್ಷಣೆಯಿಂದ ಪರಿವಾರದ ಆಕಾಶಕಾಯಗಳು ಇದರ ಸುತ್ತ ಸುತ್ತುತ್ತಾ ಇರುವುದನ್ನ ನೋಡ್ತಾ ಇದ್ದೀವಿ. ಸೂರ್ಯ, ಸೂರ್ಯನ ಸುತ್ತಲೂ ಏನು ಸುತ್ತುತ್ತಾ ಇರ್ತಾವ ಅಂದ್ರ ಗ್ರಹಗಳು, ಉಪಗ್ರಹಗಳು, ಕ್ಷುದ್ರ ಗ್ರಹಗಳು, ಧೂಮಕೇತುಗಳು ಈ ಸೂರ್ಯನ ಸುತ್ತಲ ಸುತ್ತಲೂ ಈ ಸೂರ್ಯ ಕೇಂದ್ರ ಬಿಂದುದಲ್ಲಿರ್ತಾನೆ, ಅವನ ಸುತ್ತಲೂ ಇದೆಲ್ಲ ಸುತ್ತುತ್ತಾ ಇರುವುದನ್ನ ನೋಡ್ತಾ ಇದ್ದೀವಿ. ಅದಕ್ಕೆ ನಾವು ಸೌರವ್ಯೂಹದ ಆಗಲೇ ನೀವು ಮಕ್ಕಳೇ ಸೂರ್ಯನನ್ನ ನೋಡಿದ್ದೀರಿ. ಸೂರ್ಯ ಯಾವ ಯಾವ ಸಮಯದಲ್ಲಿ ನೋಡ್ತಾ ಇದ್ದೇವೆ ಸೂರ್ಯನನ್ನ? ಹಾ, ಚಂದ್ರನನ್ನ ರಾತ್ರಿ. ಇಲ್ಲಿ ಸೂರ್ಯ, ಸೂರ್ಯನ ಚಿತ್ರ.
ಇಲ್ಲಿ ಎಲ್ಲಾ ನಕ್ಷತ್ರಗಳು ಸೂರ್ಯನಂತೆ ಏಕೆ ದೊಡ್ಡದಾಗಿಲ್ಲ? ಪ್ರಶ್ನಾರ್ಥ ಪ್ರಶ್ನೆ ಚಿಹ್ನೆ. ನೆಕ್ಸ್ಟ್ ಆಲೋಚಿಸಿರಿ ಅಂತಿದೆ. ಈಗ ನಾವು ಆಕಾಶ ಕಾಯದಲ್ಲಿ ಆ ನಕ್ಷತ್ರಗಳಿದಾವೆ, ಹೌದಾ? ಆ ಎಲ್ಲ ನಕ್ಷತ್ರಗಳು ಸೂರ್ಯನಂತೆ ಯಾಕಿಲ್ಲ ಅನ್ನುವಂಥ ಪ್ರಶ್ನೆಗೆ ನೋಡೋದಾದ್ರೆ, ಇಲ್ಲಿ ಸೂರ್ಯ ಭೂಮಿಗೆ ಹತ್ತಿರ ಹತ್ತಿರದಲ್ಲಿರುವುದನ್ನು ನೋಡ್ತಾ ಇದ್ದೇವೆ ನಾವು. ಸೂರ್ಯ ಭೂಮಿಗೆ ಹತ್ತಿರದಲ್ಲಿದೆ, ಇತರೆ ನಕ್ಷತ್ರಗಳು ಭೂಮಿಗೆ ತುಂಬಾ ದೂರದಲ್ಲಿರುವುದನ್ನು ಕಾಣ್ತಾ ಇದ್ದೀವಿ. ಹಾಗಾಗಿ ಸೂರ್ಯ ಭೂಮಿಗೆ ಹತ್ತಿರ ಇರುವುದರಿಂದ ಸೂರ್ಯ ದೊಡ್ಡದಾಗಿ ಕಾಣ್ತಾ ಇದ್ದಾನ. ನಕ್ಷತ್ರಗಳು ಭೂಮಿಯಿಂದ ದೂರದಲ್ಲಿರುವುದರಿಂದ ನಮಗೆ ಚಿಕ್ಕದಾಗಿ ಕಾಣ್ತಾ ಇದ್ದೀವಿ, ಹೌದಾ? ಸೂರ್ಯ ನಮಗೆ ಏಕೆ ಬೇಕು ಆಲೋಚಿಸಿರಿ ಅಂತಿದೆ. ಸೂರ್ಯ ನಮಗೆ ಏಕೆ ಬೇಕು? ನಮಗೆ ಸೂರ್ಯ ಹಾ ಬೆಳಕು ಮತ್ತು ಶಾಖವನ್ನು ಕೊಡ್ತಾನೆ ನೋಡ್ರಿ. ಅದಕ್ಕೆ ಸೂರ್ಯ ನಮಗೆ ಏಕೆ ಬೇಕು ಆಲೋಚಿಸಿರಿ ಅನ್ನೋದನ್ನು ನೋಡೋದಾದ್ರೆ, ನಮಗೆ ಸೂರ್ಯ ಏನ್ ಮಾಡ್ತಾನ? ಶಾಖ ಮತ್ತು ಬೆಳಕನ್ನು ಕೊಡ್ತಾನ. ಜೀವಿಗಳಿಗೆ ಅತ್ಯಂತ ಮುಖ್ಯವಾಗಿ ಬೇಕೇ ಬೇಕು. ಈ ಸಸ್ಯಗಳಿಗಾಗ್ಲಿ ಮನುಷ್ಯರಿಗಾಗ್ಲಿ ಸೂರ್ಯನ ಒಂದು ಶಾಖ ಮತ್ತು ಬೆಳಕು ಬೇಕೇ ಬೇಕು. ಅವು ಇಲ್ಲ ಅಂತಂದ್ರೆ ಸೂರ್ಯನ ಒಂದು ಕಿರಣ ಬೀಳಿಲ್ಲ ಅಂದ್ರೆ ಸಸ್ಯಗಳು ಹಳದಿ ಬಣ್ಣಕ್ಕೆ ಬದಲಾವಣೆಯನ್ನು ಅಂತ ಇದೆ. ಅದಕ್ಕಾಗಿ ಸೂರ್ಯ ನಮಗೆ ಶಾಖ ಮತ್ತು ಬೆಳಕವನ್ನು ಕೊಡ್ತಾ ಇದ್ದಾನ. ನಮಗೆ ಮತ್ತು ಜೀವಿಗಳಿಗೂ ಕೂಡ ಬೇಕೇ ಬೇಕು. ಸಸ್ಯಗಳು ಆಹಾರ ತಯಾರು ಮಾಡಲು ಸೂರ್ಯನ ಬೆಳಕು ಬೇಕೇ ಬೇಕು, ಸೂರ್ಯನ ಕಿರಣ ಬೇಕೇ ಬೇಕು. ಭೂಮಿ ಸೂರ್ಯನನ್ನು ಸುತ್ತುತ್ತಿದೆಯೇ ಅಥವಾ ಸೂರ್ಯ ಭೂಮಿಯನ್ನ ಸುತ್ತುತ್ತದೆ ಆಲೋಚಿಸಿರಿ ಅಂತ ಪ್ರಶ್ನೆ. ಇಲ್ಲಿ ಸೌರವ್ಯೂಹದ ಭೂಕೇಂದ್ರಿತ ಮಾದರಿ. ಪುರಾತನ ಕಾಲದಲ್ಲಿ ಚಂದ್ರ, ಸೂರ್ಯ ಮತ್ತು ಗ್ರಹಗಳು ಭೂಮಿಯನ್ನು ಸುತ್ತುತ್ತಿದೆ ಎಂದು ನಂಬಲಾಗಿತ್ತು. ಇದನ್ನ ಸೌರವ್ಯೂಹದ ಭೂಕೇಂದ್ರಿತ ಮಾದರಿ ಅಂತ ನಾವು ಕರೆದ್ವಿ. ಇದನ್ನ ಕ್ಲಾಡಿಯಸ್ ಟಾಲೆಮಿ ಪ್ರತಿಪಾದಿಸಿದ. ಯಾರು? ಕ್ಲಾಡಿಯಸ್ ಟಾಲೆಮಿ ಅನ್ನುವಂಥ ವಿಜ್ಞಾನಿ ಏನ್ ಮಾಡಿದ ಅಂತಂದ್ರ ಆ, ಭೂಕೇಂದ್ರಿತ ಮಾದರಿಯನ್ನ ಪ್ರತಿಪಾದಿಸಿದಂತ ವಿಜ್ಞಾನಿ. ಮುಂದೆ ಸೌರವ್ಯೂಹದ ಸೂರ್ಯ ಕೇಂದ್ರಿತ ಮಾದರಿಯನ್ನ ನೋಡ್ತಾ ಇದ್ದೀವಿ. ಇಲ್ಲಿ ಭಾರತೀಯ ಖಗೋಳ ವಿಜ್ಞಾನಿ ಮತ್ತು ಗಣಿತ ತಜ್ಞನಾದಂಥ ಆರ್ಯಭಟ ಭೂಮಿಯು ಇತರ ಗ್ರಹಗಳೊಂದಿಗೆ ಸೂರ್ಯನ ಸುತ್ತ ಸುತ್ತುತ್ತಿದೆ ಅಂತ ಪ್ರತಿಪಾದಿಸಿದಂಥ ವಿಜ್ಞಾನಿ ಯಾರು ಅಂತಂದ್ರೆ ಆರ್ಯಭಟ ಅಂತ ಹೇಳ್ತೀವಿ. ಏನ್ ಹೇಳಿದ ಆರ್ಯಭಟ ಅಂತಂದ್ರ ಭೂಮಿಯು ಇತರ ಗ್ರಹಗಳೊಂದಿಗೆ ಸೂರ್ಯನ ಸುತ್ತ ಸುತ್ತುತ್ತಿದೆ ಅಂತ ಪ್ರತಿಪಾದಿಸಿದಂತ ವಿಜ್ಞಾನಿ. ಇವರು ಗಣಿತ ತಜ್ಞನೂ ಹೌದು ಮತ್ತು ಖಗೋಳ ವಿಜ್ಞಾನಿನೂ ಹೌದು. ಮುಂದೆ ಕೊಪರ್ನಿಕಸ್, ಕೆಪ್ಲರ್ ಮತ್ತು ಗೆಲಿಲಿಯೋ ಇದನ್ನ ಸಮರ್ಥಿಸಿದ್ರು. ಇದನ್ನ ಸೌರವ್ಯೂಹದ ಸೂರ್ಯ ಕೇಂದ್ರಿತ ಮಾದರಿ ಅಂತ ಕಂಡುಹಿಡಿದ್ರು.
ನೆಕ್ಸ್ಟ್ ಗ್ರಹಗಳು ಅಂತ ಹೇಳ್ತೀವಿ. ಗ್ರಹಗಳು ಅಂತಂದ್ರ ಸೂರ್ಯನ ಸುತ್ತಲೂ ಅಂಡಾಕಾರದ ಪಥದಲ್ಲಿ ಪ್ರದಕ್ಷಿಣೆ ಹಾಕುವಂತ ಆಕಾಶಕಾಯಿಗಳಿಗೆ ನಾವು ಗ್ರಹಗಳು ಅಂತ ಕರಿತೀವಿ. ಸೂರ್ಯ ಸೂರ್ಯನ ಸುತ್ತಲೂ ಯಾವ ಪಥದಲ್ಲಿ ಅಂತಂದ್ರೆ ಅಂಡಾಕಾರದ ಮೊಟ್ಟೆ ಇರುತ್ತಲ್ಲ, ನೋಡಿರಲ್ಲ, ಆ ಮೊಟ್ಟೆಯ ಆಕಾರವಾಗಿ ಸೂರ್ಯನ ಸುತ್ತಲೂ ಅಂಡಾಕಾರದ ಮಾರ್ಗದಲ್ಲಿ ಚಲಿಸುವುದನ್ನು ನಾವು ಗ್ರಹಗಳು ಅಂತ ಕರಿತೀವಿ. ಪ್ರತಿ ಗ್ರಹವು ತನ್ನದೇ ಆದಂತಹ ನಿರ್ದಿಷ್ಟ ಮಾರ್ಗದಲ್ಲಿ ಚಲನೆ ಮಾಡ್ತಾ ಇರ್ತದೆ. ಗ್ರಹಗಳಿಗೆ ಸ್ವಂತ ಬೆಳಕಿಲ್ಲ, ಅವು ಶಾಖ ಮತ್ತು ಬೆಳಕಿಗೆ ಸೂರ್ಯನನ್ನ ಅವಲಂಬಿಸಿದವು. ಗ್ರಹಗಳಿಗೆ ತನ್ನದೇ ಆದಂತಹ ಸ್ವಂತ ಬೆಳಕಿಲ್ಲ, ಬೆಳಕು ಮತ್ತು ಶಾಖ ಬೇಕು ಅಂತಂದ್ರೆ ಸೂರ್ಯನನ್ನ ಅವಲಂಬನೆ ಮಾಡಿದವು. ಆ ನಕ್ಷತ್ರಗಳಿಗೆ ಸ್ವಂತ ಬೆಳಕನ್ನ ಹೊಂದಿದವು. ಅದರಲ್ಲಿ ಎಂಟು ಗ್ರಹಗಳಿವೆ. ಸೌರವ್ಯೂಹದಲ್ಲಿ ಎಂಟು ಗ್ರಹಗಳಿವೆ. ಅದು ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್ ಅಂತ ಎಂಟು ಗ್ರಹಗಳು. ಇಲ್ಲಿದೆ ನೋಡಿ, ಸೌರವ್ಯೂಹ ಅಥವಾ ಸೌರಮಂಡಲ ಅಂತ ಹೇಳ್ತೀವಿ. ಇಲ್ಲಿ ಸೂರ್ಯ ಇದಾನ, ಸೂರ್ಯನ ಸುತ್ತಲೂ ಕೂಡ ಈ ಗ್ರಹಗಳನ್ನ ಇರುವುದನ್ನ ನೋಡ್ತಾ ಇದ್ದೀವಿ. ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್ ಅಂತ ಎಂಟು ಕಾಣ್ತಾ ಇದೆ. ಮೊದಲನೇದಾಗಿ ಬುಧ ಗ್ರಹದ ಬಗ್ಗೆ ನೋಡೋದಾದ್ರೆ ಇದು ಸೂರ್ಯನಿಗೆ ಅತ್ಯಂತ ಹತ್ತಿರವಾದಂತ ಗ್ರಹ. ಇದು ಬುಧ ಗ್ರಹ ಸೂರ್ಯನಿಗೆ ಅತ್ಯಂತ ಹತ್ತಿರವಾದಂತಹ ಗ್ರಹ. ಇದರಲ್ಲಿ ನೀರಿಲ್ಲ, ಕಂದು ಬಣ್ಣವಿದೆ, ಪರ್ವತ ಮತ್ತು ಕಂದಕಗಳಿಂದ ಕೂಡಿದಂತ ಒಂದು ಗ್ರಹ ಬುಧ ಗ್ರಹವಾಗಿದೆ. ಮುಂದೆ ಶುಕ್ರ ಗ್ರಹ. ಬುಧ ಆದ್ಮೇಲೆ ಶುಕ್ರ. ಶುಕ್ರ ಗ್ರಹವನ್ನು ನೋಡೋದಾದ್ರೆ ಇದು ಸೂರ್ಯನಿಂದ ಎರಡನೇ ಗ್ರಹ. ಇದು ದೂರದಲ್ಲಿ ಫಸ್ಟು ಸೂರ್ಯನ ಮೊದಲ ಗ್ರಹ ಯಾವುದು ಅಂದ್ರೆ ಬುಧ, ಎರಡನೇದು ಅಂತಂದ್ರೆ ಶುಕ್ರ ಗ್ರಹ. ಸೂರ್ಯನಿಂದ ಎರಡನೇ ಗ್ರಹದಲ್ಲಿ ಇದನ್ನು ನೋಡ್ತಾ ಇದ್ದೀವಿ. ಭೂಮಿಗಿಂತ ಚಿಕ್ಕದಾಗಿದೆ, ಅತ್ಯಂತ ಪ್ರಕಾಶಮಾನವಾದಂತಹ ಗ್ರಹ ಶುಕ್ರ ಗ್ರಹವಾಗಿದೆ. ನೆಕ್ಸ್ಟ್ ಭೂಮಿ. ಸೌರವ್ಯೂಹದ ವಿಶೇಷವಾದಂತಹ ಗ್ರಹ, ಜೀವಿಗಳನ್ನ ಒಳಗೊಂಡಿರುವಂತಹ ಏಕೈಕ ಗ್ರಹ ಯಾವುದು ಅಂತಂದಾಗ ನಾವು ಭೂಮಿ ಅಂತ ಹೇಳ್ತೀವಿ. ಜೀವರಾಶಿಯನ್ನು ಹೊಂದಿರುವಂತಹ ಏಕೈಕ ಗ್ರಹ ಯಾವುದು ಅಂತಂದಾಗ ಭೂಮಿ ಅಂತ ಹೇಳ್ತೀವಿ. ಮುಂದಿಂದು ಮಂಗಳ ಅಂತ ಹೇಳ್ತೀವಿ. ಸೂರ್ಯನಿಂದ ನಾಲ್ಕನೇ ಗ್ರಹ ಇದು. ಸೂರ್ಯನಿಂದ ನಾಲ್ಕನೇ ಗ್ರಹ. ಇದಕ್ಕೆ ನಾವು ಅಂಗಾರಕ ಕೆಂಪು ಗ್ರಹ ಅಂತಲೂ ಕೂಡ ಕರಿತೀವಿ. ಅಂಗಾರಕ ಕೆಂಪು ಗ್ರಹ ಅಂತಲೂ ಕೂಡ ಕರಿತೀವಿ. ಇದರ ಮುಖ ಕಬ್ಬಿಣದ ಆಕ್ಸೈಡ್ನಿಂದ ಕೂಡಿರುವುದನ್ನು ನೋಡ್ತಾ ಇದ್ದೀವಿ. ಇದರ ಮುಖ ಯಾವ ರೀತಿ ಇದೆ ಅಂತಂದ್ರೆ ಕಬ್ಬಿಣದ ಆಕ್ಸೈಡ್ನಿಂದ ಕೂಡಿದಂತ ಒಂದು ಆ, ಮುಖವನ್ನ ನೋಡ್ತಾ ಇದ್ದೀವಿ. ಆ, ಜ್ವಾಲಾಮುಖಿಗಳು ಕಂದಕಗಳಿಂದ ಕೂಡಿರುವುದನ್ನ ನಾವು ನೋಡ್ತಾ ಇದ್ದೀವಿ. ಯಾವ ಗ್ರಹ ಇದು? ಮಂಗಳ ಗ್ರಹ.
ಮುಂದಿಂದು ಗುರುಗ್ರಹ. ಇದು ಸೂರ್ಯನಿಂದ ಐದನೇ ಗ್ರಹವಾಗಿದೆ. ಸೂರ್ಯನಿಂದ ಐದನೇ ಗ್ರಹವಾಗಿದೆ. ಆ, ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ನೋಡ್ರಿ. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಯಾವುದು ಅಂತಂದ್ರ ಗುರುಗ್ರಹ ಅಂತ ಹೇಳ್ತೀವಿ. ಯಾವ ಗ್ರಹ? ಎಸ್. ಇದು ಅಪಾರವಾದ ಅನಿಲಗಳಿಂದ ಕೂಡಿರುವಂತಹ ಗ್ರಹವಾಗಿದೆ. ಸುತ್ತಲೂ ಉಂಗುರಗಳಿರುವಂತಹ ವ್ಯವಸ್ಥೆಯನ್ನು ಹೊಂದಿರುವಂತಹ ಗ್ರಹ ಇದಾಗಿದೆ. ಮುಂದಿಂದು ಶನಿ ಗ್ರಹ ಅಂತ ಹೇಳ್ತೀವಿ. ಶನಿ ಗ್ರಹ ಇದು ಸೂರ್ಯನಿಂದ ಆರನೇ ಗ್ರಹ. ಇದು ಸೂರ್ಯನಿಂದ ಆರನೇ ಗ್ರಹ. ಸಹಸ್ರಾರು ಉಂಗುರುಗಳ ಒಂದು ವ್ಯವಸ್ಥೆ ಇರುವಂತಹ ವಿಶಿಷ್ಟವಾದಂತಹ ಗ್ರಹ ಇದಾಗಿದೆ. ಆ ಸುಂದರ, ನೋಡಲು ಅತಿ ಸುಂದರವಾದಂತಹ ಗ್ರಹ ಇದಾಗಿದೆ. ಅನೇಕ ಅನಿಲಗಳಿಂದ ಕೂಡಿರುವಂತಹ ಗ್ರಹ ಶನಿ ಗ್ರಹವಾಗಿದೆ. ಮುಂದಿಂದು ಯುರೇನಸ್ ಅಂತ ಹೇಳ್ತೀವಿ. ಇದು ಸೂರ್ಯನಿಂದ ಏಳನೇ ಗ್ರಹ. ಇದು ಸೂರ್ಯನಿಂದ ಏಳನೇ ಗ್ರಹ, ಅನಿಲಗಳಿಂದ ತುಂಬಿರುವಂತಹ ಗ್ರಹ ಇದಾಗಿದೆ. ಇದು ಯಾವ ಬಣ್ಣವನ್ನು ಹೊಂದಿದೆ ಅಂತಂದ್ರೆ ನೀಲಿ ಬಣ್ಣವನ್ನು ಹೊಂದಿದೆ. ಯಾವ ಬಣ್ಣ ಹೊಂದಿದೆ? ನೀಲಿ ಬಣ್ಣ ಬಣ್ಣದಿಂದ ಕೂಡಿದೆ. ಆ, ನ- ನಂತರ ಮೋಡಗಳಿಂದ ತುಂಬಿರುವಂತಹ ಉಂಗುರುಗಳು, ಉಂಗುರು ವ್ಯವಸ್ಥೆ ಅಂತ ಹೇಳ್ತೇವೆ ನಾವು. ಆ ಉಂಗುರು ವ್ಯವಸ್ಥೆಯನ್ನು ಹೊಂದಿರುವಂತಹ ಗ್ರಹ ಯಾವ್ದಿದು? ಶನಿ ಗ್ರಹ, ಯುರೇನಸ್ ಗ್ರಹ ಅಂತ ಹೇಳ್ತೀವಿ. ಇದು ನೆಪ್ಚೂನ್ ಗ್ರಹ. ಬರ್ರಿ ಮಕ್ಕಳೇ, ಮುಂದಿನ ಗ್ರಹ ನೆಪ್ಚೂನ್ ಗ್ರಹ. ಇದು ಸೌರವ್ಯೂಹದ ಎಂಟನೇ ಗ್ರಹ. ಇದು ಸೌರವ್ಯೂಹದ ಎಂಟನೇ ಗ್ರಹ. ಇದು ಸೂರ್ಯನಿಂದ ಅತ್ಯಂತ ದೂರದಲ್ಲಿರುವಂತಹ ಗ್ರಹ. ಸೂರ್ಯನಿಗೆ ಸಮೀಪವಾದಂತಹ ಗ್ರಹ ಬುಧ ಗ್ರಹ. ಅತ್ಯಂತ ದೂರದಲ್ಲಿರುವ ಗ್ರಹ ಅಂತಂದ್ರೆ ನೆಪ್ಚೂನ್ ಗ್ರಹ ಅಂತ ಹೇಳ್ತೀವಿ. ಆ, ಹೊಳೆಯುವಂತ ನೀಲಿ ಬಣ್ಣದಿಂದ ಕೂಡಿರುವಂತ ಗ್ರಹ ಇದು. ಅತ್ಯಂತ ಶೀತ ಗ್ರಹ. ಅಂದ್ರ ಶೀತ ಅಂದ್ರ ತಂಪು ವಾತಾವರಣವನ್ನು ಹೊಂದಿರುವಂತ ಗ್ರಹ ಈ ನೆಪ್ಚೂನ್ ಗ್ರಹವಾಗಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಗ್ರಹಗಳ ಒಂದು ಅಕ್ಷಗಳನ್ನ ವೀಕ್ಷಿಸಿ ಅವುಗಳ ಹೆಸರನ್ನ ಬರೀರಿ ಅಂತ ಒಂದು ಚಟುವಟಿಕೆ ಇದೆ. ಈಗ ನಾನು ಇವಾಗಲೇ ಹೇಳಿದೆ ನಿಮ್ಗ, ಗ್ರಹಗಳನ್ನ ಕ್ರಮವಾಗಿ ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್ ಅಂತ ಹೇಳಿದ್ದೀನಿ. ಆ ಗ್ರಹಗಳನ್ನ ನೀವು ಕ್ರಮವಾಗಿ ಬರಲಿಕ್ಕೆ ಪ್ರಯತ್ನ ಮಾಡಬೇಕು. ಮುಂದೆ ಸೂರ್ಯ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗಿದಂತೆ ಕಾಣುತ್ತದೆ ಏಕೆ? ಸೂರ್ಯ ಯಾ- ಯಾವ ದಿಕ್ಕಿನಲ್ಲಿ ಹುಟ್ಟುತ್ತಾನೆ? ಪೂರ್ವದಲ್ಲಿ. ಯಾವ ದಿಕ್ಕಿನಲ್ಲಿ ಮು- ಮುಳುಗ್ತಾನೆ? ಪಶ್ಚಿಮ. ಏಕೆ ಅಂತ ನಾವು ಪ್ರಶ್ನೆ ನೋಡಿದಾಗ, ಭೂಮಿ ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತುವುದರಿಂದ ನಮಗೆ ಸೂರ್ಯ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗುವಂತೆ ಕಾಣ್ತದ. ಯಾಕೆ ಆ ರೀತಿ ಅಂತಂದ್ರ, ಭೂಮಿ ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತುವುದರಿಂದ ನಮಗೆ ಸೂರ್ಯ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮಕ್ಕೆ ಮುಳುಗುವಂತೆ ಕಾಣುತ್ತದೆ.
ನೋಡ್ರಿ ಮಕ್ಕಳೇ, ಚಿತ್ರದ ಸಹಾಯದಿಂದ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತೈತಿ. ಮುಂದೆ ಆ, ಚಿತ್ರ ಇದೆ, ಇದು ಸೌರವ್ಯೂಹದ ಚಿತ್ರ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು. ಹಾ, ಮೊದಲನೇ ಪ್ರಶ್ನೆ, ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ? ಎಷ್ಟಿದೆ? ಎಸ್, ಸರಿಯಾದ ಉತ್ತರ. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗ್ರಹ ಯಾವುದು? ಗುರು ಗ್ರಹ. ಎಸ್. ಅತ್ಯಂತ ಚಿಕ್ಕ ಗ್ರಹ ಯಾವುದು? ಬುಧ. ಅತ್ಯಂತ ಚಿಕ್ಕ ಗ್ರಹ ಬುಧ.
ಬುಧ.
ಸೂರ್ಯನಿಂದ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆ? ಸೂರ್ಯನಿಂದ ಭೂಮಿ.
ಮೂರನೇ ಸ್ಥಾನ.
ಎಸ್, ಗುಡ್. ಎಷ್ಟನೇ ಸ್ಥಾನದಲ್ಲಿದೆ? ಹಾ, ಮೂರನೇ ಸ್ಥಾನದಲ್ಲಿದೆ. ಸೂರ್ಯನಿಂದ ಅತ್ಯಂತ ದೂರದಲ್ಲಿರುವ ಗ್ರಹ ಯಾವುದು? ನೆಪ್ಚೂನ್. ಯಾವುದು? ನೆಪ್ಚೂನ್. ಎಸ್. ನೋಡ್ರಿ, ಯಾವ ಗ್ರಹವು ಸೂರ್ಯನ ಸುತ್ತಲೂ ಕಡಿಮೆ ಅವಧಿಯನ್ನು ತೆಗೆದುಕೊಳ್ಳುತ್ತದೆ ಏಕೆ ಅಂತಿದೆ. ಇಲ್ಲೊಂದು ಚಾರ್ಟ್ ಕೊಟ್ಟಿದಾರ, ಗ್ರಹಗಳ ಹೆಸರು ಕೊಟ್ಟಿದಾರ. ಅವುಗಳ ಗ್ರಹಗಳ ದೈನಂದಿನ ಚಲನೆ ಮತ್ತು ಪರಿಭ್ರಮಣ ಚಲನೆ. ದೈನಂದಿನ ಚಲನೆ ಅಂದ್ರೆ ಭ್ರಮಣ ಚಲನೆ ಅಂತ ಹೇಳ್ತೀವಿ, ವಾರ್ಷಿಕ ಚಲನೆ ಅಂದ್ರೆ ಪರಿಭ್ರಮಣ ಚಲನೆ ಅಂತ ಹೇಳ್ತೀವಿ. ಇಲ್ಲಿ ಕೊಟ್ಟಿದ್ದಾರೆ ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್ ಅಂತ. ಇಲ್ಲಿ ಆ ದೈನಂದಿನ ಚಲನೆ ಬುಧ ಗ್ರಹ ಐವತ್ತೊಂಬತ್ತು ದಿನ ಆ, ತೆಗೆದುಕೊಳ್ತದೆ. ಅಂದ್ರ ದೈನಂದಿನ ಚಲನೆ ಅಂತಂದ್ರ ತನ್ನ ಸುತ್ತಲೂ ಸುತ್ತುವುದಕ್ಕೆ, ತನ್ನ ಸುತ್ತಲೂ ಸುತ್ತುವುದಕ್ಕೆ ಐವತ್ತೊಂಬತ್ತು ದಿನ ತಗೊಳ್ತದ. ತನ್ನ ಸುತ್ತಲೂ ಸುತ್ತುತ್ತಾ ಸೂರ್ಯನ ಸುತ್ತಲೂ ಸುತ್ತುವುದಕ್ಕೆ ನಾವು ವಾರ್ಷಿಕ ಚಲನೆ ಅಂತ ಹೇಳ್ತೀವಿ. ವಾರ್ಷಿಕ ಚಲನೆಯನ್ನು ತೆಗೆದುಕೊಳ್ಬೇಕಾದ್ರೆ ಎಂಬತ್ತೆಂಟು ದಿನ ತೆಗೆದುಕೊಳ್ತದೆ. ಅದೇ ರೀತಿಯಾಗಿ ಶುಕ್ರ ಗ್ರಹ ಎರಡ್ನೂರ ನಲವತ್ಮೂರು ದಿನ ದೈನಂದಿನ ಚಲನೆ ಒಂದು ಕಾಲ ತೆಗೆದುಕೊಂಡ್ರೆ ವಾರ್ಷಿಕ ಚಲನೆಗೆ ಎರಡ್ನೂರ ಇಪ್ಪತ್ತೈದು ದಿನ ತೆಗೆದುಕೊಳ್ತದ. ಭೂಮಿ ಇಪ್ಪತ್ನಾಲ್ಕು ಗಂಟೆ ತಗೊಳ್ತೈತಿ, ತನ್ನ ಸುತ್ತಲೂ ಸುತ್ತುವುದಕ್ಕೆ ಇಪ್ಪತ್ನಾಲ್ಕು ಗಂಟೆ ತೆಗೆದುಕೊಳ್ತದ. ಸೂರ್ಯನ ಸುತ್ತಲೂ ತೆಗೆದುಕೊಳ್ಳೋದಕ್ಕೆ ಮುನ್ನೂರ ಅರವತ್ತೈದು ಫೋರ್ ಬೈ ಒನ್ ದಿನವನ್ನು ತೆಗೆದುಕೊಳ್ತದೆ. ನೆಕ್ಸ್ಟು ಮಂಗಳ ಗ್ರಹ ಇಪ್ಪತ್ನಾಲ್ಕು ಗಂಟೆ ಮೂವತ್ತೇಳು ನಿಮಿಷ ತೆಗೆದುಕೊಳ್ತದ, ವಾರ್ಷಿಕ ಚಲನದಲ್ಲಿ ಹನ್ನೆರಡು ವರ್ಷ. ಶನಿ ಗ್ರಹ ಹತ್ತು ಗಂಟೆ ಮೂವತ್ತೊಂದು ಮೂವತ್ತೊಂಬತ್ತು ನಿಮಿಷ, ವಾರ್ಷಿಕ ಚಲನೆಗೆ ಇಪ್ಪತ್ತೊಂಬತ್ತುವರೆ ವರ್ಷವನ್ನು ತೆಗೆದುಕೊಳ್ತದ. ಯುರೇನಸ್ ಹದಿನೇಳು ಗಂಟೆ ಹದಿಮೂರು ನಿಮಿಷ ತೆಗೆದುಕೊಂಡ್ರ ವಾರ್ಷಿಕ ಚಲನೆಗೆ ಎಂಬತ್ನಾಲ್ಕು ವರ್ಷವನ್ನು ತೆಗೆದುಕೊಳ್ತೈತಿ, ಎಂಬತ್ನಾಲ್ಕು ವರ್ಷ ವಾರ್ಷಿಕ ಚಲನೆ. ಈ ನೆಪ್ಚೂನ್ ಗ್ರಹ ಹದಿನಾರು ಗಂಟೆ ಇಪ್ಪತ್ಮೂರು ನಿಮಿಷ, ವಾರ್ಷಿಕ ಚಲನೆಗೆ ನೂರ ಅರವತ್ತೈದು ವರ್ಷವನ್ನು ತೆಗೆದುಕೊಳ್ತದೆ. ಮುಂದೆ ನಾವು ಉಲ್ಕೆಗಳು ಅಂತ ಹೇಳ್ತೀವಿ. ಆ ಉಲ್ಕೆಗಳು ಅಂತಂದ್ರೆ ಈ ರೀತಿ ಇರುತ್ತೆ. ಆಕಾಶದಿಂದ ವಾಯುಗೋಳವನ್ನು ಪ್ರವೇಶಿಸುವಂತ ದ್ರವ್ಯದ ಚೂರುಗಳಿಗೆ ನಾವು ಉಲ್ಕೆಗಳು ಅಂತ ಕರಿತೀವಿ. ಆಕಾಶದಿಂದ ವಾಯುಗೋಳವನ್ನ ಪ್ರವೇಶಿಸುವಂತ ದ್ರವ್ಯದ ಚೂರುಗಳನ್ನ ನಾವು ಉಲ್ಕೆಗಳು ಅಂತ ಕರಿತೀವಿ. ಇದನ್ನು ಬೀಳುವ ನಕ್ಷತ್ರಗಳು ಅಂತ ಕರಿತೀವಿ. ನೆಕ್ಸ್ಟ್ ಕ್ಷುದ್ರ ಗ್ರಹಗಳು ಅಂತ ಹೇಳ್ತೀವಿ. ಇಲ್ಲಿ ಅನಿಯಮಿತ ಆಕಾರವುಳ್ಳ ಶಿಲೆಗಳಂತ ಆಕಾಶಕಾಯಿಗಳಿಗೆ ನಾವು ಕ್ಷುದ್ರ ಗ್ರಹಗಳು ಅಂತ ಕರಿತೀವಿ. ಆ, ಇವು ಸೂರ್ಯನ ಸುತ್ತ ಸುತ್ತುತ್ತಾ ಮಂಗಳ ಮತ್ತು ಗುರುಗ್ರಹಗಳ ನಡುವೆ ಆ, ಆ, ನಡುವಿನ ಒಂದು ಕಕ್ಷೆಯಲ್ಲಿ ಇವು ಕ್ಷುದ್ರಗಳು ಕಂಡು ಬರ್ತವೆ. ಮಂಗಳ ಮತ್ತು ಗುರುಗ್ರಹಗಳ ಮಧ್ಯದಲ್ಲಿ ಈ ಕ್ಷುದ್ರಗಳು ಕ್ಷುದ್ರ ಗ್ರಹಗಳು ಇರುವುದನ್ನ ನೋಡ್ತಾ ಇದ್ದೀವಿ. ನೋಡಿ, ಕ್ಷುದ್ರ ಗ್ರಹಗಳು ಈ ರೀತಿ ಇರ್ತವೆ. ಮುಂದಿಂದು ಧೂಮಕೇತುಗಳು ಅಂತ ಹೇಳ್ತೀವಿ. ಇವು ಹಿಮಮಯವಾಗಿರ್ತವೆ. ಧೂಮಕೇತುಗಳು ಹಿಮಮಯವಾಗಿರ್ತವು. ಇವು ಅನಿಲ ಮತ್ತು ಧೂಳಿನ ಕಣಗಳಿಂದ ಕೂಡಿ ಕೂಡಿರುವಂತ ಒಂದು ಆ, ಧೂಮಕೇತುಗಳು ಸೂರ್ಯನ ಸುತ್ತಲೂ ಸುತ್ತುತ್ತಾ ಇರ್ತವೆ. ನೆಕ್ಸ್ಟ್ ಗ್ರಹ ಪಾಠ. ಸೌರವ್ಯೂಹದ ಸುಂದರವಾದ ಚಿತ್ರವನ್ನು ಬರೆದು ಬಣ್ಣ ಹಾಕಿ ಸೇ- ಸೇರಿಸಿರಿ. ಸೌರವ್ಯೂಹದಲ್ಲಿ ಜೀವಿಗಳಿರುವ ಗ್ರಹ ಯಾವುದು, ಗ್ರಹಗಳಲ್ಲಿ ಸುಂದರವಾದಂತಹ ಗ್ರಹ ಯಾವುದು ಅನ್ನೋದನ್ನ ನಿಮ್ಮ ಮನೆಯೊಳಗ ಬರ್ಕೊಂಡು ಬರ್ರಿ. ನೆಕ್ಸ್ಟ್ ಪಾಠ ವೀಕ್ಷಣೆ ಮಾಡಿದಂತ ಎಲ್ಲ ಮಕ್ಕಳಿಗೆ ಧನ್ಯವಾದಗಳು.